ನಮಸ್ಕಾರ, ಮಯೂರ ಅಗ್ರವಾರ್ತೆಗೆ ಸ್ವಾಗತ. ನಾನು ರಸ್ತಿತಾ. ಮಂಗಳೂರಿನಲ್ಲಿ ಈ ವರ್ಷ ಕೋಟ್ಯಾಂತರ ರೂಪಾಯಿ ಮಾದಕ ವಸ್ತುಗಳನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಹೊಸ ವರ್ಷಾಚರಣೆಗೆ ಅಂತ ಹೇಳಿ ಬಂದಿದಂತಹ ಮಾದಕ ವಸ್ತುಗಳನ್ನ ಸೀಸ್ ಮಾಡಿದ್ದಾರೆ ಮಂಗಳೂರು ಪೊಲೀಸರು. ಶಾಂತಿಯುತ ವರ್ಷಾಚರಣೆಗೆ ಮಂಗಳೂರು ಪೊಲೀಸ್ ಈಗಾಗಲೇ ಸಿದ್ಧತೆ ಮತ್ತೆ ಭದ್ರತೆಯ ಕಡೆಗೆ ಹೆಚ್ಚಿನ ಗಮನವನ್ನ ಕೂಡ ನೀಡಲಾಗಿರುವಂತಹದ್ದು. ಮಂಗಳೂರು ನಗರ ಸೇರಿದಂತೆ ಏನು ಕಮಿಷನರ್ ಆಫೀಸ್ ಏನಿದೆ, ಪೊಲೀಸರು ನಿಷೇಧಿತ ಮಾದಕ ದ್ರವ್ಯ ಸೇವನೆ ಹಾಗೆ ಮಾರಾಟಕ್ಕೆ ಸಂಬಂಧಪಟ್ಟಂತೆ 2024ರಲ್ಲಿ ಇದುವರೆಗೂ ಒಟ್ಟು 1090 ಪ್ರಕರಣಗಳನ್ನ ದಾಖಲು ಸಹ ಮಾಡಲಾಗಿದೆ. ನಿಷೇಧಿತ ಮಾದಕ ದ್ರವ್ಯ ಅಕ್ರಮ ಮಾರಾಟಕ್ಕೆ ಸಂಬಂಧಪಟ್ಟಂತೆ 88 ಪ್ರಕರಣಗಳು ಹಾಗೆ ಮಾದಕ ಪದಾರ್ಥ ಸೇವನೆಗೆ ಸಂಬಂಧಪಟ್ಟಂತೆ 1001 ಪ್ರಕರಣಗಳು ಇದರಲ್ಲಿ ಸೇರಿರುವಂತಹದ್ದು ಅಂತ ಹೇಳಿ ನಗರ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಅವರು ಕೂಡ ತಿಳಿಸಿದ್ದಾರೆ. ಸಿಂಥೆಟಿಕ್ ಡ್ರಗ್ಗಳನ್ನ ವಶಪಡಿಸಿಕೊಂಡಿರುವಂತಹ ಪ್ರಮಾಣ 2023ಕ್ಕೆ ಹೋಲಿಕೆ ಮಾಡಿದ್ರೆ ಈ ವರ್ಷ 314% ಹೆಚ್ಚಳವಾಗಿದೆ, ದುಪ್ಪಟ್ಟಾಗಿದೆ ಇದು. ಇನ್ನು ವಶಪಡಿಸಿಕೊಂಡಂತಹ ಮಾದಕ ಪದಾರ್ಥಗಳ ಮೌಲ್ಯವೂ ಕೂಡ 339% ಹೆಚ್ಚಳವಾಗಿದೆ. ಆರೋಪಿಗಳ ಬಂಧನ ಪ್ರಮಾಣವೂ ಸಹ 45% ಹೆಚ್ಚಳ ಆಗಿದೆ. ಜಿಲ್ಲೆಗೆ ಮಾದಕ ಪದಾರ್ಥ ಪೂರೈಕೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂತಹ ನೈಜೀರಿಯಾದ ಮೂವರು ಆರೋಪಿಗಳನ್ನ ಈಗಾಗಲೇ ಬಂಧನಕ್ಕೆ ಒಳಪಡಿಸಲಾಗಿದೆ. ಇನ್ನು ಈ ದಂಧೆಯಲ್ಲಿ ಪದೇ ಪದೇ ತೊಡಕೊಂಡಿದ್ದಂತಹ ಮೂವರು ಆರೋಪಿಗಳ ವಿರುದ್ಧ ಗೂಂಡಾ ಕಾಯ್ದೆ ಅಡಿಯಲ್ಲಿ ಕ್ರಮವನ್ನ ಸಹ ತೆಗೆದುಕೊಳ್ಳಲಾಗಿದೆ. 28 ಜನ ಆರೋಪಿಗಳನ್ನ ಗಡೀಪಾರು ಸಹ ಮಾಡಲಾಗಿದೆ. 123 ಮಂದಿಯಿಂದ ಮುಚ್ಚಳಿಕೆಯನ್ನ ಸಹ ಬರ್ಸ್ಕೊಳ್ಳಲಾಗಿದೆ ಅಂತ ತಿಳಿಸಿದ್ರು. ನ್ಯಾಯಾಲಯದ ಆದೇಶದ ಮೇರೆಗೆ 53,658 ಕೆಜಿ ಗಾಂಜಾವನ್ನ ವಶಪಡಿಸಿಕೊಳ್ಳಲಾಗಿದೆ ಮತ್ತೆ 212 ಜಾಗೃತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿದೆ ಅಂತ ತಿಳಿಸಿದ್ದಾರೆ.
ಪುಷ್ಪ 2 ಸಿನಿಮಾ ಪ್ರದರ್ಶನ ಸಂದರ್ಭದಲ್ಲಿ ಕಾಲ್ತುಳಿತದಲ್ಲಿ ಒಳಗಾಗಿ ಇಬ್ಬರು ಸಾವನ್ನಪ್ಪಿರುವಂತಹದ್ದು, ತಾಯಿ ಮಗು. ತೆಲಂಗಾಣದ ಡಿಜಿಪಿ ಪುಷ್ಪ 2 ಸಿನಿಮಾ ಪ್ರದರ್ಶನದ ಸಂದರ್ಭ ಜೊತೆಗೆ ಈ ಚಿತ್ರಮಂದಿರದಲ್ಲಿ ಆಗಿದಂತಹ ಕಾಲ್ತುಳಿತದಿಂದ ಮಹಿಳೆ ಮೃತಪಟ್ಟಂತಹ ಪ್ರಕರಣದಲ್ಲಿ ಕಾನೂನಾತ್ಮಕವಾಗಿ ಏನು ಕ್ರಮವನ್ನ ತೆಗೆದುಕೊಳ್ಬೇಕೋ ಅದು ಮುಂದುವರಿಯುತ್ತೆ ಅಂತ ಹೇಳಿ ತೆಲಂಗಾಣದ ಡಿಜಿಪಿ ಜಿತೇಂದರ್ ಹೇಳಿದ್ದಾರೆ. ಹೊಸ ವರ್ಷಾಚರಣೆಯ ಭದ್ರತೆಯ ಸಿದ್ಧತೆಯ ಬಗ್ಗೆ ಕೂಡ ಅವರು ಮಾತನಾಡಿದ್ರು. ಈ ಕುರಿತಂತೆ ಸುದ್ದಿಗೋಷ್ಠಿಯಲ್ಲಿ ಸಹ ಡಿಜಿಪಿ ಪುಷ್ಪ 2 ಚಿತ್ರದ ವೀಕ್ಷಣೆಯ ಸಂದರ್ಭದಲ್ಲಿ ನಡೆದಂತಹ ಕಾಲ್ತುಳಿತದ ಸಾವಿನ ಪ್ರಕರಣದ ತನಿಖೆಯ ಏನಿದೆ ಅದು ಪಾರದರ್ಶಕವಾಗಿರುತ್ತೆ ಅಂತ ಕೂಡ ಹೇಳಿದ್ದಾರೆ. ಇನ್ನು ಈ ಪ್ರಕರಣದಲ್ಲಿ ಅಲ್ಲು ಅರ್ಜುನ್ ಅವರು ಆರೋಪಿಗಳಲ್ಲಿ ಕೂಡ ಒಬ್ಬರಾಗಿದ್ದಾರೆ. ಸಿಎಂ ರೇವಂತ್ ರೆಡ್ಡಿ ಅವರು ಸಹ ಈ ಪ್ರಕರಣವನ್ನ ಒಂದು ಮಾದರಿ ಪ್ರಕರಣವನ್ನಾಗಿಸಿ ಈ ರೀತಿ ಘಟನೆಗಳು ಇನ್ನು ಯಾವ ಅಂತ ಹೇಳಿ ಜಾಗರೂಕರಾಗಿರುವಂತೆ ನೋಡ್ಕೊಳ್ಬೇಕು ಅಂತ ಹೇಳಿ ಎಚ್ಚರಿಕೆಯನ್ನ ಸಹ ನೀಡಿದ್ದಾರೆ. ಅಖಿಲ ಭಾರತ ಮುಸ್ಲಿಂ ಜಮಾತ್ ಅಧ್ಯಕ್ಷ ಮೌಲಾನಾ ಶಹಾಬುದ್ದೀನ್ ರಜ್ವಿ ಬರ್ವೇಲ್ವಿ ಅವರು ಮುಸ್ಲಿಮರು ಹೊಸ ವರ್ಷಾಚರಣೆ ಮಾಡದಂತೆ ಸೂಚಿಸಿ ಬರೇಲಿಯಲ್ಲಿ ಭಾನುವಾರ ಫತ್ವವನ್ನ ಹೊರಡಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಯನ್ನು ಸಹ ಅವರು ಬಿಡುಗಡೆಯನ್ನ ಮಾಡಿರುವಂತಹದ್ದು. ಮೌಲಾನಾ ಅವರು ಯುವಕ ಯುವತಿಯರು ಹೊಸ ವರ್ಷ ಆಚರಿಸೋದು ಅಥವಾ ಕ್ರಿಶ್ಚಿಯನ್ನರ ಹೊಸ ವರ್ಷದ ಪ್ರಯುಕ್ತ ಪರಸ್ಪರ ಶುಭಾಶಯ ವಿನಿಮಯ ಮಾಡಿಕೊಳ್ಳೋದು ಹೆಮ್ಮೆಯ ಸಂಗತಿ ಅಲ್ಲ ಅಂತ ಹೇಳಿದ್ರು. ಇನ್ನು ಧಾರ್ಮಿಕವಲ್ಲದ ಯಾವುದೇ ರೂಢಿಗಳನ್ನ ಆಚರಣೆ ಮಾಡೋದನ್ನ ಮುಸ್ಲಿಮರಿಗೆ ಕಟ್ಟುನಿಟ್ಟಾಗಿ ನಿಷೇಧ ಸಹ ಮಾಡಲಾಗಿದೆ. ಹೊಸ ವರ್ಷಾಚರಣೆ ಮಾಡದಂತೆ ಯುವಕ ಯುವತಿಯರಿಗೆ ಈಗಾಗಲೇ ಸೂಚಿಸಲಾಗಿದೆ. ಮುಸ್ಲಿಮರು ಹೊಸ ವರ್ಷ ಆಚರಿಸೋದನ್ನ ತಡಿಬೇಕು ಅಂತ ಕೂಡ ಹೇಳಿದ್ದಾರೆ.
बरेली शरीफ से एक फतवा जारी किया गया है नए साल को लेकर के कि नए साल की आमद आमद है, तो उस सिलसिले में जो जश्न मनाते हैं नौजवान लड़के और लड़कियां, उनके सिलसिले में हिदायत दी गई है। फतवे में कहा गया है कि नए साल का जश्न मनाना फ़ख्र की बात नहीं है और न ही ये जश्न मनाया जाना चाहिए और न ही मुबारकबाद देना चाहिए, इसलिए कि ये जो जश्न है नए साल का, ये अंग्रेजी साल यानी ईसाइयों का साल शुरू होता है और नए साल का जश्न मनाना ईसाइयों का मजहबी शियार है और किसी भी गैर मजहब का मजहबी शियार को अपनाना मुसलमानों के लिए सख्त नाजायज़ है। चश्मे दारुल इफ्ता बरेली शरीफ से एक फतवा जारी।
ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆಯಲ್ಲಿ ನನ್ನ ಪಾತ್ರ ಯಾವುದೇ ರೀತಿಯ ನನ್ನ ಪಾತ್ರ ಇಲ್ಲ ಅಂತ ಹೇಳಿ ಇದರ ಬಗ್ಗೆ ಸಿಐಡಿ ತನಿಖೆ ಆಗಲಿ ಅಥವಾ ಸಚಿನ್ ಸಚಿವ ಪ್ರಿಯಾಂಕ್ ಖರ್ಗೆ ಏನು ಹೇಳಿಕೆಯನ್ನು ಸಹ ಕೊಟ್ಟಿರುವಂತಹದ್ದು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವೈಯಕ್ತಿಕ ವ್ಯವಹಾರಗಳಿಂದ ಸಚಿನ್ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ಎಫ್ಐಆರ್ ನಲ್ಲಿ ನನ್ನ ಹೆಸರಿಲ್ಲ, ಹಾಗೆ ಸಚಿನ್ ಬರ್ದಿದ್ರು ಎನ್ನಲಾದಂತಹ ಡೆತ್ ನೋಟ್ ನಲ್ಲೂ ಕೂಡ ನನ್ನ ಮೇಲೆ ಆರೋಪ ಇಲ್ಲ. ಆದ್ರೂ ಬಿಜೆಪಿಗರು ನನ್ನ ರಾಜೀನಾಮೆಯನ್ನ ಕೇಳ್ತಾ ಇದ್ದಾರೆ. ಹೀಗಾಗಿ ಈ ಪ್ರಕರಣವನ್ನ ಸಿಐಡಿ ತನಿಖೆ ನಡೆಸುವಂತೆ ತಿಳಿಸಿದೆ ಅಂತ ಹೇಳಿ ಗೃಹ ಇಲಾಖೆಗೆ ಸಚಿವರಲ್ಲಿ ಮನವಿಯನ್ನ ಸಹ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ತಿಳಿಸಿದ್ರು. ಕಲಬುರಗಿ ಜಿಲ್ಲೆಯಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಹದಗೆಟ್ಟಿದ್ದು ಕಲಬುರಗಿ ರಿಪಬ್ಲಿಕ್ ಆಗಿದೆ ಅಂತ ಹೇಳಿ ಬಿಜೆಪಿ ನಾಯಕರು ಆರೋಪವನ್ನ ಮಾಡ್ತಾ ಇದ್ದಾರೆ. ಕಲಬುರಗಿಯಲ್ಲಿ ಜಿಲ್ಲಾ ಅಭಿವೃದ್ಧಿ ವಿಚಾರದಲ್ಲಿ ರಿಪಬ್ಲಿಕ್ ಆಗಿದೆಯೇ ಹೊರತು ಬಳ್ಳಾರಿ ರಿಪಬ್ಲಿಕ್ ರೀತಿ ಆಗಿಲ್ಲ. ಜಯದೇವ ಆಸ್ಪತ್ರೆ ಕಲ್ಯಾಣ ಪಥದ ಮೂಲಕ ರಸ್ತೆ ಅಭಿವೃದ್ಧಿ, ಕೆಕೆಆರ್ಡಿಬಿ ಇಂದ ಹಲವಾರು ಯೋಜನೆಗಳ ಅನುಷ್ಠಾನ ಮಾಡೋದ್ರ ಮೂಲಕ ಈ ಜಿಲ್ಲೆಯು ಕೂಡ ಅಭಿವೃದ್ಧಿ ಆಗ್ಬೇಕಾಗಿದೆ, ರಿಪಬ್ಲಿಕ್ ಆಗ್ಬೇಕಾಗಿದೆ. ನನ್ನ ಮೇಲೆ ಆರೋಪ ಮಾಡುವಂತಹ ಬಿಜೆಪಿ ನಾಯಕರು ಮೊದಲು ಅವ್ರ ಪಕ್ಷದ ಜಿಲ್ಲಾ ನಾಯಕರ ಬಗ್ಗೆ ತಿಳಿದುಕೊಳ್ಳಿ. ಅವ್ರ ಪಕ್ಷದ ನಾಯಕರೇ IPL betting ದಂಧೆ, ಮರಳು ಮಾಫಿಯಾವನ್ನ ನಡೆಸ್ತಾ ಇದ್ದಾರೆ ಅಂತ ಹೇಳಿ ಆರೋಪವನ್ನ ಸಹ ಮಾಡಿದ್ರು. ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಾಖಲಾಗಿರುವಂತಹ ಎಫ್ಐಆರ್ ನಲ್ಲಿ ನನ್ನ ಹೆಸರಿಲ್ಲ, ಹಾಗೆ ಸಚಿನ್ ಬರೆದಿಟ್ಟಿರುತ್ತಾರೆ ಅಂತ ಹೇಳಲಾಗ್ತಾ ಇರುವಂತಹ ಡೆತ್ ನೋಟ್ ನಲ್ಲೂ ಕೂಡ ನನ್ನ ಮೇಲೆ ಯಾವುದೇ ರೀತಿ ಆರೋಪವನ್ನ ಮಾಡಿಲ್ಲ. ಆದ್ರೂ ಸಹ ಬಿಜೆಪಿಯ ನಾಯಕರು ನನ್ನ ರಾಜೀನಾಮೆಯನ್ನ ಕೇಳ್ತಾ ಇದ್ದಾರೆ. ಹೀಗಾಗಿ ಈ ಪ್ರಕರಣವನ್ನ ಸಿಐಡಿ ಅಥವಾ ಬೇರೆ ತನಿಖಾ ಸಂಸ್ಥೆಯಿಂದ ತನಿಖೆಯನ್ನ ನಡೆಸಬೇಕು ಅಂತ ಹೇಳಿ ಗೃಹ ಸಚಿವರಿಗೆ ಮನವಿಯನ್ನ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಏನು ಈಗಾಗಲೇ ಪ್ರಿಯಾಂಕ್ ಖರ್ಗೆ ಅವರು ಮಾಧ್ಯಮದೊಟ್ಟಿಗೆ ಮಾತಾಡುವಂತಹ ಸಂದರ್ಭದಲ್ಲೂ ಸಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
December 31ರಂದು ಸಾರಿಗೆ ನೌಕರರ ಯೋಜಿತ ಅನಿರ್ದಿಷ್ಟ ಮುಷ್ಕರವನ್ನು ತಪ್ಪಿಸೋದಕ್ಕೆ ಸಾರಿಗೆ ಇಲಾಖೆ ಸಕ್ರಿಯವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಇನ್ನು ವೇತನ ಹೆಚ್ಚಳ ಸೇರಿದಂತೆ ವಿವಿಧ ಸೌಲಭ್ಯಗಳನ್ನು ನೌಕರರು ಒತ್ತಾಯವನ್ನು ಸಹ ಮಾಡ್ತಾ ಇದ್ದಾರೆ. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಸಭೆಯನ್ನು ನಡೆಸಿ ಬಸ್ ಮುಷ್ಕರವನ್ನ ತಡೆಗಟ್ಟುವಂತಹ ನಿಟ್ಟಿನಲ್ಲಿ ಕಾರ್ಯತಂತ್ರಗಳ ಬಗ್ಗೆಯೂ ಸಹ ಚರ್ಚೆಯನ್ನ ಮಾಡಲಾಯಿತು. ಎಲ್ಲಾ 4 ನಿಗಮಗಳ ಹಿರಿಯ ಅಧಿಕಾರಿಗಳು ಚರ್ಚೆಯಲ್ಲಿ ಭಾಗವಹಿಸಿದ್ರು. ಸಭೆಯಲ್ಲಿ ನಿಗಮ ಅಧಿಕಾರಿಗಳ ಆರ್ಥಿಕ ಸ್ಥಿತಿ ಮತ್ತೆ ನೌಕರರ ಬೇಡಿಕೆಗಳನ್ನ ಪರಿಶೀಲನೆಯನ್ನ ಸಹ ಮಾಡಲಾಯಿತು. ಅದ್ಯಾಗೋ ಮುಷ್ಕರದ ಕರೆಯನ್ನ ಹೇಗೆ ಪರಿಹರಿಸಬೇಕು ಎಂಬುದರ ಬಗ್ಗೆ ಕೂಡ ಯಾವುದೇ ಅಂತಿಮ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿಲ್ಲ. ಇನ್ನು ಮುಷ್ಕರ ನಿರತ ಸಂಘಟನೆ ಮುಖಂಡರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ಹೆಚ್ಚಿನ ಚರ್ಚೆಯನ್ನ ನಡೆಸುವಂತೆಯೂ ಕೂಡ ಸೂಚನೆಯನ್ನ ನೀಡಲಾಯಿತು. ಕರ್ನಾಟಕ ಅಗತ್ಯ ಸೇವೆಗಳ ನಿರ್ವಹಣಾ ಕಾಯ್ದೆ ಎಸ್ಮಾ ಏನಿದೆ ಇನ್ನು 6 ತಿಂಗಳುಗಳ ಕಾಲ ವಿಸ್ತರಣೆ ಮಾಡಲಾಗಿದೆ. ಈ ವಿಸ್ತರಣೆಯು ಜನವರಿ 1ರಿಂದ ಸಾರಿಗೆ ನೌಕರರು ಮುಷ್ಕರದಲ್ಲಿ ಭಾಗವಹಿಸೋದನ್ನ ತಡೆಯುತ್ತೆ. ಇನ್ನು ಈ ಅವಧಿಯಲ್ಲಿ ನಿರಂತರ ಬಸ್ ಸೇವೆಗಳನ್ನ ನಿರ್ವಹಿಸುವಂತಹ ಗುರಿಯನ್ನ ಬಿಎಂಟಿಸಿ ಹೊಂದಿದೆ. ಈಗ ಬ್ರೇಕ್ನ ಬಳಿಕ ಮಯೂರ ಅಗ್ರವಾರ್ತೆ ಮತ್ತೆ ಮುಂದುವರಿಯುತ್ತೆ.
ಹೊಸ ವರ್ಷಾಚರಣೆಗೆ ಈಗಾಗಲೇ ದಿನಗಣನೆ ಆರಂಭ ಆಗಿರುವಂತಹದ್ದು. ಇದರ ಬೆನ್ನಲ್ಲೇ ಹೊಸ ವರ್ಷಾಚರಣೆ ಸಂದರ್ಭದಲ್ಲಿ 2 ದಿನಗಳ ಕಾಲ ಬಾರನ್ನ ಬಂದ್ ಮಾಡಿ ಅಂತ ಹೇಳಿ ಶ್ರೀರಾಮ ಸೇನೆಯ ಸಂಸ್ಥಾಪಕರಾಗಿರುವಂತಹ ಪ್ರಮೋದ್ ಮುತಾಲಿಕ್ ಅವರು ಆಗ್ರಹವನ್ನ ಮಾಡಿದ್ದಾರೆ. ರಾಜ್ಯದಾದ್ಯಂತ ಡಿಸೆಂಬರ್ 30 ಹಾಗೆ 31ರಂದು ಬಾರನ್ನ ಬಂದ್ ಮಾಡಬೇಕು. ಹೊಸ ವರ್ಷ ನಮ್ಮ ಹಿಂದೂ ಸಂಸ್ಕೃತವಲ್ಲ, ಕ್ರಿಶ್ಚಿಯನ್ದವರದು. ಇನ್ನು ಬ್ರಿಟಿಷ್ ಅವರ ಆಚರಣೆ ಕೂಡ ಆಗಿದೆ. ಯುಗಾದಿ ದಿನದಂದು ನಮ್ಮ ಹಿಂದೂ ಸಂಸ್ಕೃತಿಯ ಹೊಸ ವರ್ಷಾಚರಣೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿದ್ರು. ಇನ್ನು ಡಿಸೆಂಬರ್ 31ರಂದು ರಾತ್ರಿ ಬಾರ್ನಲ್ಲಿ ಕುಡಿಯೋದು, ಡ್ರಗ್ಸ್ ಅನ್ನ ತೆಗೆದುಕೊಳ್ಳೋದು, ಜೊತೆಗೆ ಮಹಿಳೆಯರ ಮೇಲೆ ದೌರ್ಜನ್ಯ, ಅತ್ಯಾಚಾರ ನಡೆಯುತ್ತೆ ಅಂತ ಹೇಳಿದ್ರು. 7 ದಿನಗಳ ಕಾಲ ಶೋಕಾಚರಣೆ ಇದೆ. ಇದೇ ಹಿನ್ನೆಲೆಯಲ್ಲಿ ಹೊಸ ವರ್ಷದ ಸಂಭ್ರಮ ಮಾಡದಂತೆ ಸರ್ಕಾರ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ರಾಜ್ಯ ಸರ್ಕಾರಕ್ಕೆ ಪ್ರಮೋದ್ ಮುತಾಲಿಕ್ ಮನವಿಯನ್ನ ಮಾಡಿದ್ದಾರೆ.
ಮೊದಲೆಲ್ಲ ಸರ್ವೆ ಮಾಡಿ ಅದನ್ನ ಅವ್ರ ಕಡೆಯಿಂದ ಪೇಪರ್ಸ್ ಕಲೆಕ್ಟ್ ಮಾಡ್ತಾ ಇದೀವಿ. ಇನ್ನು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯವರು ಅದನ್ನ ಪೋಸ್ಟ್ಪೋನ್ ಮಾಡಿದ್ದಾರೆ. ಈ ಚಳಿಗಾಲ ಅಧಿವೇಶನದಲ್ಲೇ ಆಗ್ಬೇಕಾಯಿತು, ಆಗಿಲ್ಲ. ಬಜೆಟ್ ಅಧಿವೇಶನದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ನನ್ನ ತಿಳ್ಕೊಂಡು ಬಜೆಟ್ ಅಧಿವೇಶನ ಅಂದ್ರೆ ಜಾಯಿಂಟ್ ಇರುತ್ತೆ. ಸೊ ಜಾಯಿಂಟ್ ಇರುವಂಥ ಸಮಯದಲ್ಲಿ ಅಪ್ಪರ್ ಮತ್ತು ಲೋವರ್ದು ಮೆಜಾರಿಟಿ ಇದ್ದು ಅದು ಗಡಬಡಿ ಆಗಲ್ಲ. ಜಾಯಿಂಟ್ ಇದ್ದಾಗ ಅದನ್ನು ಪಾಸ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೇನೆ. ಮತ್ತು ಪಾಸ್ ಬಹಳ ಬೇಗನೆ ಆಗಬೇಕು. ಕರ್ನಾಟಕದ ವಕ್ಫ್ ಬೋರ್ಡಿನ ಸರ್ಕಾರ ಕೊಟ್ಟಂಥ ವರದಿಯನ್ನ ರಿಜೆಕ್ಟ್ ಮಾಡಿದ್ದಾರೆ. ಅದಕ್ಕೆ ಕಾರಣ ಏನು ಅಂತಂದ್ರೆ, ಇವರು ತಮಗೆ ಹ್ಯಾಕ್ ಬೇಕು ಹಾಗೆ ವರದಿ ಕಳಿಸ್ತಾರೆ. ಜಮೀರ್ ಅಹ್ಮದ್ ಅಂಡ್ ಕಂಪನಿ ಏನಿದೆಲ್ಲ, ಇವರು ಕರ್ನಾಟಕದ ರೈತರನ್ನ, ಹಿಂದೂ ದೇವಸ್ಥಾನಗಳನ್ನ, ಗರಡಿ ಮನೆಗಳನ್ನ ಎಲ್ಲ ಲೂಟಿ ಹೊಡೆದಿದ್ದನ್ನ ಇವರು ಆ ವರದಿಯಲ್ಲಿ ಸೇರಿಸಿದಿಲ್ಲ. ಹಾಗಾಗಿ ತಮಗೆ ಎಷ್ಟು ಬೇಕು ಅಷ್ಟೇ ವರದಿ ಕಳಿಸಿದ್ದಾರೆ, ಅದ್ರ ರಿಜೆಕ್ಟ್ ಮಾಡಿದ್ದಾರೆ. ಸರಿಯಾಗಿ ತಪ್ಪರಾಗಿ ಅಂದ್ರೆ ಇವರಿಗೆ ಮುಖಭಂಗ ಆಗಿದೆ. ಹಾಗಾಗಿ ನಾನು ಹೇಳ್ತೀನಿ, ಈಗ ಏನು ಒಂದು ಅಮೆಂಡ್ಮೆಂಟ್ ಅನ್ನುವಂಥದ್ದು ಏನಿದೆ ಅದು.
ತುಮಕೂರು ನಗರದ ಒಳ ಮತ್ತು ಹೊರ ವರ್ತುಲ ರಸ್ತೆ, ಪ್ರಮುಖ ವೃತ್ತಗಳು ಜೊತೆಗೆ ಉದ್ಯಾನವನಗಳ ಅಭಿವೃದ್ಧಿ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳುವಂತಹ ನಿಟ್ಟಿನಲ್ಲಿ ಸರ್ಕಾರದಿಂದ 200 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಆಗಿದೆ ಅಂತ ಹೇಳಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿಕೆಯನ್ನ ನೀಡಿದ್ರು. 2024-25ನೇ ಸಾಲಿನ ಆಯವ್ಯಯ ಭಾಷಣದಲ್ಲಿ ಘೋಷಣೆ ಆದಂತೆ ಸರ್ಕಾರದಿಂದ ತುಮಕೂರು ಸೇರಿದಂತೆ ರಾಜ್ಯದ 10 ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಸಮಗ್ರ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವಂತಹ ಉದ್ದೇಶದಿಂದ ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆ ಅಡಿಯಲ್ಲಿ ತಲಾ 200 ಕೋಟಿ ರೂಪಾಯಿಯನ್ನ ಒದಗಿಸಲಾಗಿದೆ. ಬಿಡುಗಡೆಯನ್ನ ಆಗುವಂತಹ ಹಣವನ್ನ ಕಾಮಗಾರಿಗಳಿಗೆ ಸದ್ವಿನಿಯೋಗಿಸಿ 2026-27ನೇ ಸಾಲಿನ ಒಳಗಾಗಿ ಪೂರ್ಣಗೊಳಿಸಬೇಕು ಅಂತ ಹೇಳಿ ಕೂಡ ಸೂಚನೆಯನ್ನ ನೀಡಿದ್ದಾರೆ. ಯೋಜನೆ ಅಡಿಯಲ್ಲಿ ಒದಗಿಸಲಾಗುವಂತಹ 200 ಕೋಟಿ ರೂಪಾಯಿಗಳ ಅನುದಾನದಲ್ಲಿ ಪರಿಶಿಷ್ಟ ಜಾತಿ, ಗಿರಿಜನ ಉಪಜನಗಳಿಗೆ ಯೋಜನೆಗಳಿಗೆ 24.10ಯಷ್ಟು ಮೊತ್ತವನ್ನ ಮೀಸಲಿಡಬೇಕು. ಕಾಮಗಾರಿಗಳಿಗೆ ತಗುಲುವಂತಹ ಅಂದಾಜು ವೆಚ್ಚದ ಕ್ರಿಯಾ ಯೋಜನೆಯನ್ನ ತಯಾರು ಮಾಡಬೇಕು ಅಂತ ಹೇಳಿದ್ರು. ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆಯಡಿಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳೊಂದಿಗೆ ಕೇಬಲಿಂಗ್, ಇವಿ ಚಾರ್ಜಿಂಗ್ ಸ್ಟೇಷನ್ಸ್, ಹಾಗೆ ಗಾರ್ಬೇಜ್ ಕಲೆಕ್ಷನ್ಸ್, ವೈಫೈ ಫೆಸಿಲಿಟೀಸ್, ಸುಲಭ ಶೌಚಾಲಯ, ಟ್ರಾಫಿಕ್ ವಯೋಲೇಷನ್ಸ್ ಮತ್ತೆ ಡಿಡಕ್ಷನ್ಸ್, ಬೆಲ್ಟೋಸ್ ಇನ್ನು ಪ್ರಾವಿಷನ್ಸ್, ಮೀನು ಮಾರುಕಟ್ಟೆ, ನಂದಿನಿ ಬೂತ್, ಆಫ್ಕಾಮ್ಸ್ ಮತ್ತೆ ಮಕ್ಕಳ ಆಟದ ಮೈದಾನ, ಲಾಲ್ಬಾಗ್ ಮಾದರಿಯಲ್ಲಿ ಉದ್ಯಾನವನವನ್ನ ಕೈಗೆತ್ತಿಕೊಂಡು ಪೂರ್ಣಗೊಳಿಸಬೇಕು ಅಂತ ಹೇಳಿ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ತಿಳಿಸಿದ್ದಾರೆ. ಗುಜರಾತ್ನ ಕಚ್ ಜಿಲ್ಲೆಯಲ್ಲಿ ತೀವ್ರತೆಯ ಭೂಕಂಪನ ಸಂಭವಿಸಿದೆ ಅಂತ ಹೇಳಿ ಭೂಕಂಪನ ಶಾಸ್ತ್ರ ಸಂಶೋಧನಾ ಸಂಸ್ಥೆ ಕುರಿತಂತೆ ತಿಳಿಸಿದೆ. ಯಾವುದೇ ಪ್ರಾಣಹಾನಿ ಅಥವಾ ಆಸ್ತಿ ಪಾಸ್ತಿಗೆ ಹಾನಿಯಾಗದೇ ಇರೋದ್ರ ಬಗ್ಗೆ ವರದಿಯಾಗಿಲ್ಲ ಅಂತ ಹೇಳಿ ಕಚ್ ಜಿಲ್ಲಾಡಳಿತ ತಿಳಿಸಿದೆ. ಬೆಳಗ್ಗೆ 10:06ಕ್ಕೆ ಭೂಕಂಪನ ದಾಖಲಾಗಿದೆ. ಅದರ ಕೇಂದ್ರ ಬಿಂದು ಬೌಚೌದಿಂದ ಈಶಾನ್ಯದಲ್ಲಿ 18 ಕಿಲೋಮೀಟರ್ ದೂರದಲ್ಲಿದೆ ಅಂತ ಹೇಳಿ ಗಾಂಧಿನಗರದ ಮೂಲಗಳು ISR ತಿಳಿಸಿದೆ. ಇದು ಈ ತಿಂಗಳಲ್ಲಿ ಜಿಲ್ಲೆಯಲ್ಲಿ 3ಕ್ಕಿಂತ ಹೆಚ್ಚು ತೀವ್ರತೆಯ ಮೂರನೇ ಭೂಕಂಪನದ ಚಟುವಟಿಕೆ ಇದಾಗಿದೆ. ಡಿಸೆಂಬರ್ 7ರಂದು 3 ತೀವ್ರತೆಯ ಭೂಕಂಪನ ಸಂಭವಿಸಿತು. ಡಿಸೆಂಬರ್ 23ರಂದು ಕಚ್ನಲ್ಲಿ 3.7 ತೀವ್ರತೆಯ 3.7 ತೀವ್ರತೆಯ ಭೂಕಂಪನ ಸಂಭವಿಸಿತ್ತು. ಜಿಲ್ಲೆಯಲ್ಲಿ 2 ತೀವ್ರತೆ ದಾಖಲಾಗಿದೆ ಅಂತ ಹೇಳಿ ISR ತಿಳಿಸಿದೆ. ಕಳೆದ ತಿಂಗಳು ನವೆಂಬರ್ ಪಾಟ್ನಾದಲ್ಲಿ 4.2 ತೀವ್ರತೆಯ ಭೂಕಂಪನ ಮತ್ತೆ ನವೆಂಬರ್ 18ರಂದು ಕಚ್ನಲ್ಲಿ 4ರಷ್ಟು ತೀವ್ರತೆಯ ಭೂಕಂಪನ ದಾಖಲಾಗಿದೆ ಅಂತ ISR ಅಂಕಿ ಅಂಶಗಳು ತಿಳಿಸಿದೆ. ಇನ್ನು ಜನವರಿ 26, 2001ರಂದು ಕಚ್ನಲ್ಲಿ ಸಂಭವಿಸಿದಂತಹ ಭೂಕಂಪನವು ಕಳೆದ 2 ಶತಮಾನಗಳಲ್ಲಿ ಭಾರತದಲ್ಲಿಯೇ ಮೂರನೇ ಅತಿದೊಡ್ಡ ಮತ್ತು ಎರಡನೇ ಅತ್ಯಂತ ವಿನಾಶಕಾರಿಯಾಗಿದೆ. ಇದು ಸುಮಾರು 13,800 ಜನರನ್ನ ಬಲಿ ತೆಗೆದುಕೊಂಡಿತ್ತು. ಮಾಜಿ ಸಚಿವ ಮುನಿರತ್ನಗೆ ಮಾನ ಮರ್ಯಾದೆ ಏನೂ ಇಲ್ಲ ಅಂತ ಹೇಳಿ ಕೋಲಾರದ ಶಾಸಕ KY Nanjegowda ಹೇಳಿದ್ದಾರೆ. ಮುನಿರತ್ನಗೆ ಮಾಡಿರುವಂತಹ ಘನಂದಾರಿ ಕೆಲಸದಿಂದ ರಾಜಕಾರಣಿಗಳು ತಲೆ ಎತ್ತದಂತಾಗಿದೆ. ಅವನ ಕೆಲಸ ದೇಶವೇ ನೋಡ್ತಾ ಇದೆ. ಇನ್ನೆಷ್ಟು ಕೆಲಸವನ್ನ DK Shivakumar ಅವರು ಮಾಡಿಲ್ಲ. ರಾಜಕೀಯವಾಗಿ ಬಿಜೆಪಿಯಿಂದ ಮಾಡಿರುವಂತಹ ಕೆಲಸಕ್ಕೆ DKಶಿ ಜೈಲಿಗೆ ಹೋಗಿದ್ದು ಅಂತ ಹೇಳಿ ತಿಳಿಸಿದ್ರು. ನಿನ್ನಷ್ಟು ಗಲೀಜು ಕೆಟ್ಟ ಕೆಲಸ ಮಾಡಿ ಜೈಲಿಗೆ ಹೋಗಿಲ್ಲ ಅವರು. ಬಿಜೆಪಿ ಎಷ್ಟೇ ತೊಂದರೆ ಕೊಟ್ಟರು ಬಂಡೆಯಾಗಿ ನಿಂತು ಪಕ್ಷವನ್ನ ಕಟ್ಟಿದ್ದಾರೆ. ನೀನು ಹೆಣ್ಣು ಮಕ್ಕಳ ಮುಂದೆ ಅದ್ ಹೇಗ್ ಓಡಾಡ್ತೀಯ? SC ಹಾಗೆ ಒಕ್ಕಲಿಗರ ಜಾತಿ ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡಿದ್ಯಾ? ಬಿಜೆಪಿ ನಾಯಕರೇ ನಿನ್ನ ಮಾತನಾಡ್ಸೋದಕ್ಕೆ ಅಸಹ್ಯ ಪಡ್ತಾ ಇದ್ದಾರೆ. DK brothers ಬಗ್ಗೆ ಮಾತನಾಡೋದು ಅಗತ್ಯ ನಿನ್ಗಿಲ್ಲ. DK ವಿರುದ್ಧ ಮಾತನಾಡಿ ನಿನ್ನ ಕ್ಷೇತ್ರದಲ್ಲೇ ಮೊಟ್ಟೆ ದಾಳಿ ಆಯಿತು ಅಂತ ಹೇಳಿ ಹೇಳಿದ್ರು. ಓಟ್ ಕೊಟ್ಟಿರುವಂತಹ ನಿನ್ ಜನರೇ ಈಗ ನಿನಗೆ ತಿರುಗಿ ಬಿದ್ದಿದ್ದಾರೆ ಅನ್ನುವಂಥದ್ರ ಬಗ್ಗೆ ಕೂಡ ತಿಳಿಸಿದ್ರು. ಜೊತೆಗೆ ರಾಜಕೀಯವಾಗಿ ನಿನಗೆ ಲಾಭ ಆಗಿದೆ, ನಿನ್ನಿಂದ ಅವ್ರಿಗೆ ಏನು ಲಾಭ ಆಗಿಲ್ಲ. ವಿರೋಧ ಪಕ್ಷದ ನಾಯಕ ಅಶೋಕ್ ಯಾಮಾರಿದ್ರೆ ಕಷ್ಟ ಆಗ್ತಾ ಇತ್ತು ಅಂತ ಕೂಡ ಹೇಳಿದ್ರು.
ಏನು ನಮ್ಮ ಬಿಜೆಪಿ ಶಾಸಕ ಮತ್ತೆ ಮಾಜಿ ಮಂತ್ರಿ DK Shivakumar ಅವರು ನಮ್ಮ ರಾಜ್ಯದ ಮುಖ್ಯಮಂತ್ರಿ, ಮಾಜಿ ಉಪಮುಖ್ಯಮಂತ್ರಿ ಮತ್ತೆ ಮಾಜಿ ಸಂಸದರಾದ DK Suresh ಅವರು, ಅದ್ರ ಜೊತೆಗೆ ಅವ್ರ ಮೇಲೆ ಕಾಂಗ್ರೆಸ್ನ ಅಭ್ಯರ್ಥಿಯಾಗದ ಕುಸುಮಾ ಅವರ ಬಗ್ಗೆ ನಿನ್ನೆ ಮಾತಾಡಿರೋದು ಕೇಳಿದೆ ನಾನು. ಮಾನ ಮರ್ಯಾದೆ ಏನೂ ಇಲ್ಲ ಮುರತ್ನಾಗಿ. ಇವತ್ತು ರಾಜ್ಯದಲ್ಲಿ ರಾಜಕಾರಣಿ ಕೂಡ ತಲೆ ಎತ್ಕೊಂಡು ಓಡಾಡಬಾರದು. ಇವನು ಮಾಡಿರೋ ದೊಡ್ಡ ಘನ ಕಾರ್ಯ ಕೆಲಸ.
ಅವನು ಮಾಡಿರೋದು ಒಂದೊಂದು ಒಂದೊಂದು ಕೂಡ ಇವತ್ತು ದೇಶದಲ್ಲಿ ನೋಡ್ತಾ ಇದ್ದಾರೆ. ಮುನಿರತ್ನ ಕರ್ನಾಟಕ ರಾಜ್ಯದಲ್ಲಿ ಯಾರೋ ಅವನಂತಲ್ಲಪ್ಪ ಅಂತ ತಮಗೆ ಗೊತ್ತಿರೋದು ಏನೇನಾಗಿದೆ ಅಂತೆಲ್ಲ ನಿಮ್ಮ ಚಾನಲ್ಗೆಲ್ಲ ತೋರಿಸಿದ್ವಿ.
ರೈತರು ಜೊತೆಗೆ ಜಾನುವಾರುಗಳನ್ನ ಕೊಂದು ಆತಂಕವನ್ನ ಮೂಡಿಸಿದಂತಹ ಚಿರತೆ ಕೊನೆಗೂ ಅರಣ್ಯ ಇಲಾಖೆ ನಡೆಸಿದಂತಹ ಕಂಪ್ಲೀಟ್ ಕಾರ್ಯಾಚರಣೆಯಲ್ಲಿ ಸೆರೆಗೆ ಬಿದ್ದಿರುವಂತಹದ್ದು. ಈಗಾಗಲೇ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಡ್ರೋನ್ ಅನ್ನ ಬಳಕೆ ಮಾಡಿರುವ ಘಟನೆ ಜೊತೆಗೆ ಚಾಮರಾಜನಗರದ ಹನೂರು ತಾಲೂಕಿನ ಗಂಗನದೊಡ್ಡಿ ಗ್ರಾಮದಲ್ಲಿ ನಡೆದಿರುವಂತಹದ್ದು. ಗಂಗನದೊಡ್ಡಿ ಗ್ರಾಮದ ಸುತ್ತಮುತ್ತ ಕಳೆದ 15 ದಿನಗಳಿಂದ ಕಾಡಿನಿಂದ ಬಂದಿರುವಂತಹ ಚಿರತೆಯೊಂದು ರೈತರ ಮೇಕೆ, ಕುರಿಗಳ ಕೊಂದು ಜಾನುವಾರುಗಳ ಮೇಲೆ ಅಟ್ಯಾಕ್ ಅನ್ನು ಸಹ ದಾಳಿಯನ್ನ ನಡೆಸಿ ಗಾಯಗೊಳಿಸಿ ರೈತರಲ್ಲಿ ದೊಡ್ಡ ಮಟ್ಟದಲ್ಲಿ ಆತಂಕವನ್ನು ಸೃಷ್ಟಿ ಮಾಡಿತು. ಹಾಗಾಗಿ ಅರಣ್ಯ ಇಲಾಖೆಗೆ ಚಿರತೆಯನ್ನ ಸೆರೆ ಹಿಡಿಯುವಂತೆ ಒತ್ತಾಯವನ್ನ ಮಾಡ್ತಾನೆ ಇದ್ರು ಗ್ರಾಮಸ್ಥರು. ಈ ಘಟನೆಯಿಂದ ಜಾಗೃತರಾಗಿರುವಂತಹ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಶತಾಯಗತಾಯ ಚಿರತೆಯನ್ನ ಸೆರೆ ಹಿಡಿಲೇಬೇಕು ಅಂತ ಹೇಳಿ ಪಣತೊಟ್ಟು ಇದೀಗ ಡ್ರೋನ್ ಕ್ಯಾಮೆರಾ ಮೂಲಕ ಚಿರತೆಯ ಚಲನವಲನವನ್ನ ಕಂಡುಹಿಡಿಯುವುದಕ್ಕೆ ಕಟ್ಟುನಿಟ್ಟಿನ ಪ್ರಯತ್ನವನ್ನ ನಡೆಸಿದ್ದಾರೆ. ನಿಷೇಧಿತ ತೆಹರಿಕ್ ಎ ತಾಲಿಬಾನ್ ಉಗ್ರರನ್ನ ಗುರಿಯಾಗಿಸಿಕೊಂಡಿದೆ. ಪಾಕಿಸ್ತಾನ ನಡೆಸಿದಂತಹ ದಾಳಿಯ ಕೆಲವೇ ದಿನಗಳ ನಂತರ ಅಫ್ಘಾನ್ ತಾಲಿಬಾನ್ ಪಡೆಗಳು ಪಾಕಿಸ್ತಾನ ಪಡೆಗಳ ಗಡಿ ಪೋಸ್ಟ್ಗಳಲ್ಲಿ ಗುಂಡಿನ ದಾಳಿಯನ್ನು ನಡೆಸಿತ್ತು. ಈ ಗುಂಡಿನ ದಾಳಿಯಲ್ಲಿ ಪಾಕಿಸ್ತಾನದ ಅರೆ ಸೈನಿಕನೊಬ್ಬ ಸಾವನ್ನಪ್ಪಿದ್ದು 11 ಮಂದಿ ಗಾಯಗೊಂಡಿದ್ದಾರೆ. ರಕ್ಷಣಾ ಮೂಲಗಳ ಪ್ರಕಾರ ಅಫ್ಘಾನ್ ಪಡೆಗಳು ಕೊರಾಮ್ ಜಿಲ್ಲೆಯ ಅನೇಕ ಪಾಕಿಸ್ತಾನಿ ಗಡಿ ಪೋಸ್ಟ್ಗಳ ಮೇಲೆ ಅಪ್ರಚೋದಿತ ಗುಂಡಿನ ದಾಳಿಯನ್ನು ನಡೆಸಿದ್ವು. ಫೋರ್ಸ್ಗಾಯಿ, ಮಾಥಾಸಂಗರ್, ಕೋಠಾರಾಘ ಮತ್ತು ತಾರಿಬೇಂಗಲ್ ಪ್ರದೇಶಗಳಲ್ಲಿನ ಪೋಸ್ಟ್ಗಳ ಮೇಲೆ ಲಘು ಮತ್ತು ಭಾರೀ ಶಸ್ತ್ರಾಸ್ತ್ರಗಳನ್ನು ಬಳಸಿ ಗುಂಡನ್ನು ಹಾರಿಸಿದ್ದಾರೆ. ಗುಂಡಿನ ಚಕಮಕಿಯಲ್ಲಿ ಅಫ್ಘಾನ್ ಪಡೆಗಳ 7ರಿಂದ 8 ಸಿಬ್ಬಂದಿ ಸಾವನ್ನಪ್ಪಿರುವಂತಹದ್ರ ಬಗ್ಗೆ ಕೂಡ ವರದಿಯಾಗಿದೆ. ಪಾಕಿಸ್ತಾನ ಪಡೆಗಳು ಪ್ರತೀಕಾರವನ್ನ ತೀರಿಸಿಕೊಂಡಿದ್ದು ಮತ್ತೊಂದೆಡೆ ಗಮನಾರ್ಹ ನಷ್ಟವನ್ನ ಉಂಟು ಮಾಡಿದೆ ಅಂತ ಹೇಳಿ ಮೂಲಗಳು ತಿಳಿಸಿದೆ. ಇದಾಗಿತ್ತು ಇವತ್ತಿನ ಮಯೂರ ಅಗ್ರವಾರ್ತೆ. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.